ನಮಸ್ಕಾರ. Thank you, thank you. SIIMA ಅಂದಾಗ ಯಾವಾಗಲೂ ನಮಗೊಂದು ಖುಷಿ ಆಗುತ್ತೆ. ವಿಷ್ಣು ಆಗಲಿ, ಬೃಂದ ಆಗಲಿ, ನಮ್ಮ ಅರವಿಂದ್ ಫೋನ್ ಮಾಡ್ತಾರೆ ಹೀಗೆ ಸೈಮಾದು ಪ್ರತಿ ಇವೆಂಟ್ ಇದ್ದಾಗಲೂ. ಈ ಸರಿನೂ ಹಾಗೆ, ಈ ಸರಿ ಮತ್ತೆ ದುಬೈಯಲ್ಲಿ SIIMA ಆಗ್ತಿರೋದು. ನನಗೆ ಯಾವಾಗಲೂ SIIMA ಅಂತಿದ್ದಂಗೆ ಒಂದು ಅದ್ಭುತವಾದ ಮೆಮೊರಿನ ಕ್ರಿಯೇಟ್ ಮಾಡುವಂಥ ಒಂದು ಜಾಗ ಅಂತ ಯಾವಾಗಲೂ ಅನ್ಸೋದು. ಅದನ್ನೇ ಪ್ರತಿ ಸರಿನೂ ಹೇಳ್ತಾ ಇರ್ತೀನಿ. ಆ್ಯಂಡ್ ಇನ್ನೊಂದು ಇವತ್ತಿನ ಖುಷಿ ಏನಂದರೆ, ಲಾಸ್ಟ್ ಇಯರ್ ನನ್ನ ಬರ್ಡೇ ದಿನ ಇಂಡಸ್ಟ್ರಿಗೆಲ್ಲ ನಾನು ಪಾರ್ಟಿ ಕೊಟ್ಟಿದ್ದೆ. ಈ ಸರಿ ನನಗೋಸ್ಕರ ಈಗ ಸೈಮಾಯಿಂದ ಪಾರ್ಟಿ ಇದೆ ಇವತ್ತು. <laughs> Thanks, thanks for that. So ಎಲ್ಲ ಇಂಡಸ್ಟ್ರಿಯಿಂದ ಎಲ್ಲ ಕಲಾವಿದರು, ಎಲ್ಲ ನಿರ್ದೇಶಕರು ಎಲ್ಲರನ್ನೂ ಒಟ್ಟಿಗೆ ನೋಡುವಂಥ ಒಂದು ಒಳ್ಳೆ ವೇದಿಕೆ. ಎಲ್ಲರೂ ಅಷ್ಟು ಬ್ಯುಸಿ ಇರ್ತೀವಿ ಕೆಲಸಗಳ ಮಧ್ಯ, ಅದ್ರ ಮಧ್ಯ ಈ ಥರದ್ದೊಂದು ಈವೆಂಟು ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ. ಸೊ ಹಂಗಾಗಿ SIIMA ಅಂತ ಅಂದಾಗ ಯಾವಾಗಲೂ ನಾವು ನಮ್ಮ ಪ್ರೆಸೆನ್ಸ್ ಇದ್ದೇ ಇರುತ್ತೆ ಅದು. ಆ್ಯಂಡ್ ನಾಮಿನೇಷನ್ ಕೂಡ ಇರುತ್ತೆ ಪ್ರತಿ ಸರಿ ಎಲ್ಲರೂ. ಈ ಸರಿ ನನಗೆ ತುಂಬ ಖುಷಿ ಏನಂದರೆ, ಲಿರಿಸಿಸ್ಟ್ ಕ್ಯಾಟಗರಿಲಿ ನಾಮಿನೇಟ್ ಮಾಡಿದ್ದಾರೆ. <laughs> ಸೊ ಸಾಹಿತಿಯಾಗಿ, ಗೀತಾ ಸಾಹಿತಿಯಾಗಿ ನಾಮಿನೇಷನ್ ಎಲ್ಲ ಇದೆ. ಸೊ ತುಂಬ ಎಕ್ಸೈಟೆಡ್ ಇದ್ದೀನಿ, ಖುಷಿ ಇದ್ದೀನಿ. ತುಂಬ ಅದ್ಭುತವಾಗಿ ಒಂದು ಅದ್ಭುತವಾದ ಸೆಲೆಬ್ರೇಷನ್ SIIMA ಅನ್ನೋದು. ಅದು ಪ್ರತಿ ವರ್ಷದಂತೆ ಈ ವರ್ಷನೂ ಅಷ್ಟೇ ಅದ್ಭುತವಾಗಿ ಆಗಲಿ, ಇನ್ನೂ ನಿರಂತರವಾಗಿ ಅಷ್ಟೇ ಅದ್ಭುತವಾಗಿ ಆಗಲಿ ಅಂತ ಹೇಳಿ ಆಶಿಸ್ತೀನಿ. Thank you.